ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನೆಹರು ಅವರು ಸ್ಥಾಪಿಸಿ ಜನರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಲು ಪ್ರೇರೇಪಿಸಲು ಪ್ರಯತ್ನಿಸಿದರು. ಅಂತಹ ಪತ್ರಿಕೆ ಮೇಲೆ ಇಡಿ ದಾಳಿ ನಡೆಸಿ ಸೋನಿಯಾ ಗಾಂಧಿ ಅವರ ಮೇಲೆ ಕೇಸು ದಾಖಲಿಸಲಾಗಿದೆ. ನಿಮಗೆ ನಾಚಿಕೆ ಆಗಬೇಕು ಎಂದು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಕೇಂದ್ರದ ವಿರುದ್ಧ ಗುಡುಗಿದರು. ಕಲಬುರಗಿಯಲ್ಲಿ ನಡೆದ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಿಮ್ಮ ಆರ್ಗನೈಸರ್ ದೇಶದ ಜನರ ಒಗ್ಗಟ್ಟು ಕೆಡಿಸುವ ಕೆಲಸ ಮಾಡುತ್ತಿದೆ. ಈಗ ವಕ್ಫ್ ಆಗಿದೆ, ಮುಂದೆ ಕ್ರಿಶ್ಚಿಯನ್ ಅವರ ಏಳು ಕೋಟಿ ಹೆಕ್ಟೇರ್ ಜಮೀನಿನ ಮೇಲೆ ಕಣ್ಣು ಬಿದ್ದಿದೆ ಎಂದು ಆರ್ಗನೈಸರ್ ಬರೆದಿದೆ. ಆದರೆ ಇತ್ತೀಚೆಗೆ ಆ ಮಾತನ್ನ ವಾಪಸ್ ಪಡೆದುಕೊಂಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿಯವರು ಇತ್ತೀಚೆಗೆ ಬಾಬಾ ಸಾಹೇಬರ ಹೆಸರು ಹೇಳುತ್ತಿದ್ದಾರೆ. ಕಾಂಗ್ರೆಸ್ ಬಾಬಾ ಸಾಹೇಬರನ್ನು ಅವಮಾನಿಸಿದೆ ಎಂದು ಆರೋಪಿಸುತ್ತಿದ್ದಾರೆ. ನೀವು ಅವರ ಹೆಸರು ತೆಗೆದುಕೊಳ್ಳುತ್ತೀರಲ್ಲ, ಆದರೆ ನಾವು ಸಂವಿಧಾನ ರಚನೆ ಮಾಡುವ ಜವಾಬ್ದಾರಿ ಕೊಟ್ಟಿದ್ದೆವು. ಹಾಗೆ ನೋಡಿದ್ರೆ ಬಾಬಾ ಸಾಹೇಬರ ಹೆಸರನ್ನು ನೀವು ಹಾಳು ಮಾಡುತ್ತಿದ್ದೀರಿ ಎಂದು ಬಿಜೆಪಿ ಮೇಲೆ ಹರಿಹಾಯ್ದ ಖರ್ಗೆ, ದೇಶ ಒಡೆಯುವ ಪ್ರಯತ್ನಗಳಿಂದ ಹಾಗೂ ಇಡಿಗಳಿಂದ ಕೇಸು ದಾಖಲಿಸಿ ಕಾಂಗ್ರೆಸ್ ಪಕ್ಷವನ್ನ ಬಗ್ಗಿಸುವ ಪ್ರಯತ್ನ ಮಾಡಿದ್ರೆ ನಾವು ಮಣಿಯುವುದಿಲ್ಲ. ಗಾಂಧಿ ಕುಟುಂಬದಲ್ಲಿ ಎರಡು ಜೀವ ಹೋಗಿವೆ, ಆದರೆ ಹೆದರಿಲ್ಲ. ನಿಮ್ಮ ಇಡಿ ಮತ್ತು ಸಿಬಿಐ ಕೇಸ್ಗಳಿಗೆ ಹೆದರುವುದಿಲ್ಲ ಎಂದು ಗುಡುಗಿದರು.
ಮಾಡಲಿ ಅಂತ ಹೇಳಿ ಅವರು ಮೂರು ಭಾಷೆಯಲ್ಲಿ ಈ ಪತ್ರಿಕೆ ಸ್ಟಾರ್ಟ್ ಮಾಡಿದ್ರು. ಒಂದು ನ್ಯಾಷನಲ್ ಹೆರಾಲ್ಡ್, ಒಂದು ಕೋಮಿ ಆವಾಜ್, ಇನ್ನೊಂದು ನಮ್ಮ ಲಕ್ನೋಲಿಂದ ಹಿಂದಿಯಲ್ಲಿ. ಒಂದು ಪಟ್ನಾ, ಒಂದು ಹಿಂದಿ ಲಕ್ನೋ, ಇನ್ನೊಂದು ಡೆಲ್ಲಿ. ಇಷ್ಟು ಕೆಲಸ ದೇಶಕ್ಕಾಗಿ ಮಾಡಿದಂಥ ಸಂಸ್ಥೆ ಮೇಲೆ ಇವತ್ತು ಈ ಕೂರಿಸಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಇದು ನಾಚಿಕೆ ತರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ಏನ್ ನಿಮ್ ಗಂಟು ಹೋಗಿದೆ? ಏನ್ ನಿಮ್ಮ ಮನೆ ಗಂಟು ಹೊಡೆದ ನೀವು ನಡೆಸಿದ್ರೆ ಅದು ಏನು? ಇವತ್ತು ಅಲ್ಲಿ ನ್ಯಾಷನಲ್ ಹೆರಾಲ್ಡ್ ನೀವೇನ್ ಚಂದ ಪಟ್ಟಿ ಕೊಟ್ಟು ಮಾಡಿದ? ನಿಮ್ ಪೇಪರ್ ಇರೋದು ಆರ್ಗನೈಸರ್. ಆ ಆರ್ಗನೈಸರ್ ಜನರ ಬುದ್ಧಿ ಕೆಡಿಸ, ದೇಶಕ್ಕೆ ಒಕ್ಕಟ್ಟು ಮಾಡೋದು, ದೇಶಕ್ಕೆ ಒಕ್ಕಟ್ಟು ಮಾಡೋಕ್ಕೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಈ ನೆಹರೂಜಿಯವರು ಮೂರು ಪತ್ರಗಳು, ಮೂರು ಪತ್ರಿಕೆಗಳು ಕೆಲಸ ಮಾಡಿದ್ರು. ಆರ್ಗನೈಸರ್ ಮೊನ್ನೆ ಹೇಳಿದ್ದಾರೆ ಆರ್ಗನೈಸರ್ ನವ್ರು ಏನಂತ, ಈಗ ವಕ್ಫ್ ಬೋರ್ಡ್ ಮುಂದೆ ಅಂದ್ರೆ ಅದು ಕ್ರಿಶ್ಚಿಯನ್ ಇದೆ. ಏಳು ಕೋಟಿ ಎಕರೆ ಜಮೀನು ಅವ್ರ ಬಲ್ಲಿದೆ, ನಮ್ಮ ಕಣ್ಣು ಆ ಕಡೆ ಇದೆ ಅಂತ ಹೇಳಿ ಹೋದ ಆರ್ಗನೈಸರ್ ಅಲ್ಲಿ ಅವರು ಬರೆದಿದ್ದಾರೆ. ಏನೋ ಮೊನ್ನೆ ಅಂತ.
ಇದ್ದಾರೆ, ಅದು ದಾಖಲೆ ಇದೆ. ಪ್ರತಿ ಒಂದು ಮಾತಿಗೆ ದಾಖಲೆ ಕೊಡು ಅಂತಾರೆ. ದಾಖಲೆ ಇಲ್ಲಿವೆ, ಪೇಪರ್ ಹೇಳಿದ್ದಾರೆ. ಈಗ ಮುಸ್ಲಿಂ ಆಯ್ತು, ಈಗ ಕ್ರಿಶ್ಚಿಯನ್ ಸರ್ದಿ ಬಂದಿದೆ. ಅವ್ರ ಬಲ್ಲಿರ್ತಕ್ಕಂಥ ಏಳು ಕೋಟಿ ಹೆಕ್ಟೇರ್ ಜಮೀನನ್ನ ನಾವು ವಶಪಡಿಸ್ಕೊಳ್ಬೇಕಾಗ್ತದೆ ಅಥವಾ ನಾವು ಆ ಕಡೆ ಗಮನ ಹರಿಸ್ಬೇಕಾಗ್ತದೆ ಅಂತ ಹೇಳಿ ಅವರು ಆರ್ ಎಸ್ ಎಸ್ ಪತ್ರಿಕೆ ಇದು ಹೇಳಿದೆ. ಈ ಮಾತನ್ನ ಯಾಕೆ ಹೇಳ್ತಾರೆ, ನಿಮಗೆ ಒಳ್ಳೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರಿಗಾದ್ರೂ ಬೆಂಬಲ ಕೊಡಿ. ಪ್ರತಿ ಮಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿದ್ರು ಅವ್ರಿಗೆ. ನೀವೇನ್ ಮಾಡಿದ್ರಪ್ಪ? ಏನು B J P R S S Baba Saheb Ambedkar ಒಪ್ಕೊಂಡಿದ್ರ, ಪ್ರೀತಿ ಮಾಡಿದ್ರ, ಫೋಟೋ ಹಚ್ಚಿದ್ರ? ಏನಿಲ್ಲ. ನಾವು ಹದಿನಾಲ್ಕನೇ ತಾರೀಕು ನಾನು ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಪಾರ್ಲಿಮೆಂಟ್ ಎದುರುಗಡೆ ನಾವೆಲ್ಲ ಪುಷ್ಪ ಮಾಡಿ ಈ ಕಡೆ ಹೋದ್ರೆ ಅವ್ರು ಅದೇ ದಿವಸ ಹರಿಯಾಣದಲ್ಲಿ ಹಿಸಾರ್ನಲ್ಲಿ ಹೋಗಿ ಕಾಂಗ್ರೆಸ್ ने बाबा साहब का अपमान किया और कांग्रेस ये हमेशा बाबा साहब का अपमान करते रहे। अरे भाई, तुम तो उनका नाम भी नहीं लेना चाहते थे। ये हम लोग इस देश के संविधान बनाने के लिए बाबा साहब अंबेडकर को चेयरमैन बनाया और उन्हीं का संविधान आज जिंदा है और उस संविधान को खत्म करने का काम आप लोग कर रहे हैं। ನೀವು ಮಾಡ್ತಾ ಇದ್ದೀರಿ, ನಾವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಈಗ ಹೇಳತ್ತೆ. ಅರೆ, ಒಂದ್ ದಿವ್ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೆ. ಮೋದಿ ಅವರಿಗೆ ಈಗ ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಆಗಿರ್ಬೇಕು. ಈ ಹದಿನೈದು ವರ್ಷ ಅವರು ಅಧಿಕಾರದಲ್ಲಿದ್ದಾರೆ. ಯಾವಾಗ ಹೇಳಕ್ ಪ್ರಾರಂಭ ಮಾಡಿದ್ರು? ಹದಿಮೂರು ವರ್ಷ, ಹದಿಮೂರುವರೆ ವರ್ಷ ಅವರು ನಮ್ಮ ಮುಖ್ಯಮಂತ್ರಿ ಆಗಿದ್ದರು ಗುಜರಾತ್. ಎಷ್ಟು ಸಾರಿ ಹೇಳ್ತಿದ್ರಪ್ಪ ಅವ್ರ ಹೆಸರು? ನೀವು ದೇಶ ಒಡೆಯೋದು ಕೆಲಸನೂ ಮಾಡ್ತೀರಿ, ಸಮಾಜ ಒಡೆಯೋ ಕೆಲಸ ಮಾಡ್ತೀರಿ, ಧರ್ಮದಲ್ಲಿ ಜಗಳ ಹಚ್ಚೋ ಕೆಲಸ ಮಾಡ್ತೀರಿ. ಇಂಥ ಜನರಿಂದ ದೇಶದ ಉದ್ಧಾರ ಏನು ಆಗೋದಿಲ್ಲ. ಮತ್ತು ನಮ್ಮನ್ನ ಹೆದರ್ಸಕ್ಕೆ ನೀವು ಈ ಇಡಿ ಗಿಡಿ ತಂದು ಚಾರ್ಜ್ ಶೀಟ್ ಹಾಕಿ ಸೋನಿಯಾ ಗಾಂಧಿ ಅವ್ರ ಮೇಲೆ, ರಾಹುಲ್ ಗಾಂಧಿ ಅವ್ರ ಮೇಲೆ ಈ ಕೆಲಸನ ನೀವು ಮಾಡಿದ್ರೆ ಕಾಂಗ್ರೆಸ್ ಬಗ್ತದೆ ಅಂತ ನೀವು ತಿಳ್ಕೊಂಡಿರಿ. ಕಾಂಗ್ರೆಸ್ ಎಂದು ಬಗ್ಗದಿಲ್ಲ ಯಾರಿಗೂ. ಆ ಕೆಲಸ ಏನಪ್ಪಾ ಅಂತಂದ್ರೆ, ಯಾವಾಗಲೂ ಕೂಡ ದೇಶದ ಮುಂದೆ ಧೈರ್ಯದಿಂದ ಒಳ್ಳೆಯದಕ್ಕಾಗಿ ನಾವು ಕೆಲಸ ಮಾಡ್ತೇವೆ. ನಾನು ಇದು ಯಾಕೆ ಹೇಳಬೇಕಾದಂಥ ಸಂದರ್ಭ ಅಂತಂದ್ರೆ, ಇದು ಮೊನ್ನೆ ಆಗಿದ್ದ ಘಟನೆ. ನೀವು ಖುದ್ದಾಗಿ ಪರ್ಪಸ್ಲಿ ಈ ಕೆಲಸ ಮಾಡ್ತಾ ಇದ್ದೀರಿ. ಆದ್ರೆ ಸೋನಿಯಾ ಗಾಂಧಿ ಏನು ಮರೆಯೋದಿಲ್ಲ ಯಾರಿಗೂ, ರಾಹುಲ್ ಗಾಂಧಿನೂ ಕೂಡ ಹೆದರೋದಿಲ್ಲ. ಅರೆ, ಅವರ ಕುಟುಂಬದಲ್ಲಿ ಎರಡು ಪ್ರಾಣ ಹೋದ್ರೂ ಕೂಡ ಇವತ್ತು ಜನರ ಜೊತೆಯಲ್ಲಿದ್ದಾರೆ. ಇಂದಿರಾ ಗಾಂಧಿ ತನ್ನ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿ ತನ್ನ ಪ್ರಾಣ ಕೊಟ್ಟ ದೇಶದ ಐಕ್ಯತೆಗಾಗಿ. ನೀವೇನ್ ಮಾಡಿರಿ? ನೀವೇನ್ ಮಾಡಿರಿ ದೇಶಕ್ಕೆ? ಬರೇ E D, income tax, C B I ತಗೊಂಡು ತಿರ್ಗೋದು, ಹೆದರ್ಸೋದು. ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗಳಿವೆ ಅದಕ್ಕೆ ಯಾವ ರೀತಿಯಾಗಿ ಕೆಡವಬೇಕು, ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನನೇ ಮಾಡ್ತಾ ಇದ್ದಾರೆ. ಅದೇ ಪ್ರಯತ್ನ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ನಮ್ಮವರು ಹುಷಾರಾಗಿರ್ಬೇಕು, ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಂಗುತ್ತಾರೆ, ಬಡ ಜನರನ್ನ ನುಂಗುತ್ತಾರೆ. ಇವ್ರ ರಕ್ಷಣೆಗಾಗಿ ಜನ ನಿಮಗೆ ಅಧಿಕಾರ ಕೊಟ್ಟಿದೆ. ಆ ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅವರಂತೂ ಲೂಟಿ ಮಾಡಕ್ ಕುಂತಾರೆ, ಜಗಳ ಹಚ್ಚಕ್ ಕುಂತಾರೆ. ಇವತ್ತು ವಕ್ಫ್ ಬೋರ್ಡ್ ಮೇಲೆ ನಾವು ಅನೇಕ ವಿಷಯಗಳನ್ನು ಹೇಳಿದೆವು. ಅರೆ, ನಾವು ಇಷ್ಟೇ ಹೇಳ್ತಾ ಇದ್ದೇವೆ, ಯಾರೂ ಕೂಡ ಹೆಚ್ಚಿನ ಎಲ್ಲಾರು ತೊಂದರೆ ಇದ್ರೆ ಅದರ ಬಗ್ಗೆ ಮಾತಾಡ್ತೀವಿ. ಆದರೆ ಒಂದು ಒಂದು ದೇಶದಲ್ಲಿ ಯಾವುದೇ ಸಂಸ್ಥೆ ಇರ್ಬೋದು, ಒಂದು ಹಿಂದೂ ಸಂಸ್ಥೆ ಇರ್ಬೋದು, ಮುಸ್ಲಿಂ ಸಂಸ್ಥೆ, ಪಾರ್ಸಿ ಸಂಸ್ಥೆ, ಸಿಖ್ ಸಂಸ್ಥೆ, ಬುದ್ಧಿಸ್ಟ್ ಸಂಸ್ಥೆ ಇರ್ಬೋದು, ಅಲ್ಲಿ ನೀವು ಟ್ರಸ್ಟ್ನಲ್ಲಿ ಬೇರೆಯವ್ರಿಗೆ ಹಾಕ್ತೀರಾ? ಬೇರೆಯವರಲ್ಲಿ ಹಾಕಿದ್ರೆ ಇಲ್ಲೂ ನೀವು ಹಾಕಿ. ಆದ್ರೆ ಅದು ಹೇಳೋದಿಲ್ಲ ಅವರು, ಜಗಳ ಹಚ್ಚೋದು ಒಂದೇ. ಅದಕ್ಕಾಗಿ ಬಂಧುಗಳೇ, ನಾನು ಹೆಚ್ಚು ಹೇಳೋದಿಲ್ಲ. ಇವರು ಬರೇ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಹೆದರಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಹೆದರೋದಿಲ್ಲ, ಬಗ್ಗೋದಿಲ್ಲ ಇದಕ್ಕೆ. ನಾವು ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ, ಬೆಂಬಲದಿಂದ ಹೋರಾಟ ಮಾಡ್ತೇವೆ, ದೇಶ ಒಗ್ಗಟ್ಟಾಗಿಡ್ತೇವೆ, ದೇಶ ಕಟ್ತೇವೆ ಮತ್ತು ಈ ಬಿಜೆಪಿ ಅಂತ ಸರ್ಕಾರಕ್ಕೆ ಒದ್ದು ಓಡಿಸ್ತೇವೆ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.